ಲೋಕಸಭಾ ಚುನಾವಣೆಯಲ್ಲಿ ಮತಕಳ್ಳತನ ನಡೆದಿರುವ ಕುರಿತು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಆಗಸ್ಟ್ ಐದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಲಾಗುವುದು ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದರು. ಮಂಡ್ಯ ಜಿಲ್ಲಾ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ. ಪ್ರತಿಭಟನೆಯಲ್ಲಿ ಸುರ್ಜೇವಾಲಾ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ ಎಲ್ಲಾ ಮಂತ್ರಿಗಳು, ಶಾಸಕರು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು. ಮಂಡ್ಯ ಜಿಲ್ಲೆಯಿಂದ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಭಾಗವಹಿಸಬೇಕು. ಜಿಲ್ಲೆಯಿಂದ ಕನಿಷ್ಠ ಐದು ಸಾವಿರ ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ. ಸಾಧ್ಯವಾದಷ್ಟು ಯುವಕರು ಭಾಗಿಯಾಗಿ ರಾಷ್ಟ್ರದ ಸ್ಥಿತಿಗತಿಯ ಕುರಿತು ತಿಳಿದುಕೊಳ್ಳಬೇಕು ಎಂದರು. ರ್ಯಾಲಿಯಲ್ಲಿ ರಾಹುಲ್ ಗಾಂಧಿಯವರು ಮತ ಕಳ್ಳತನದ ಕುರಿತಾಗಿ ಗಂಭೀರ ಚರ್ಚೆ ನಡೆಸಲಿದ್ದಾರೆ. ಮತ ಕಳ್ಳತನದ ಕುರಿತಾಗಿ ದಾಖಲೆಯ ಸಮೇತ ಸತ್ಯ ಬಿಚ್ಚಿಡಲಿದ್ದಾರೆ. ರಾಷ್ಟ್ರದಲ್ಲಿ ಬಿಜೆಪಿ ಅಧಿಕಾರದಲ್ಲಿರುವುದರಿಂದ ಚುನಾವಣಾ ಆಯೋಗ ಅದರ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು.
ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರು, ಸುರ್ಜೇವಾಲವರು, ವೇಣುಗೋಪಾಲ್ ಅವರು ಬಂದು ಎಲ್ಲ ಮಂತ್ರಿಗಳನ್ನ, ಶಾಸಕರನ್ನ, ಪಕ್ಷದ ಡಿಪ್ಯೂಟೆಡ್ ಕ್ಯಾಂಡಿಡೇಟು, ಮಂತ್ರಿಗಳನ್ನ ಮೀಟಿಂಗ್ ಮಾಡಿ ಐದನೇ ತಾರೀಕು ಒಂದು ಬೃಹತ್ ರಾಷ್ಟ್ರ ಮಟ್ಟದ ಪ್ರತಿಭಟನೆಯನ್ನು ಬೆಂಗಳೂರಿನಲ್ಲಿ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ಒಂದು ನಿರ್ಧಾರ ಆಗಿದೆ. ಅದಕ್ಕೆ ರಾಹುಲ್ ಗಾಂಧಿಯವರು ಭಾಗವಹಿಸೋದ್ರಿಂದ ಸೊ ಇದಕ್ಕೆ ಹೆಚ್ಚಿನ ನಾವು ಗಂಭೀರವಾಗಿ ಸಬ್ಜೆಕ್ಟು ಗಂಭೀರವಾದ ವಿಚಾರ ಆದ್ದರಿಂದ ತಗೋಬೇಕು ಅಂತೇಳಿ ತೀರ್ಮಾನ ಆಗಿದೆ ಪಕ್ಷ. ಆ ಒಂದು ಮೊನ್ನೆ ಎಲ್ಲ ನಡೆದಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಮತ ಕಳ್ಳತನ ಅಂತ ಹೇಳಿ ನಮ್ಮ ಪರ್ಟಿಕ್ಯುಲರಾಗಿ ಮಹದೇವಪುರದಲ್ಲಿ ಸೆಂಟ್ರಲ್ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಆಗಿರ್ತಕ್ಕಂಥದ್ದನ್ನ ರಿಸರ್ಚ್ ಮಾಡಿ ಇನ್ವೆಸ್ಟಿಗೇಷನ್ ಪಾರ್ಟಿಯಿಂದ ಮಾಡಿಸಿ ಅದು ಪ್ರೂವ್ ಆಗಿರ್ತಕ್ಕಂಥದ್ರಿಂದ ನಾವು ಇದ್ರ ಬಗ್ಗೆ ಎಲೆಕ್ಷನ್ ಕಮಿಷನ್ರಿಗೆ, ರಾಷ್ಟ್ರ ಮಟ್ಟದ ಎಲೆಕ್ಷನ್ ಕಮಿಷನ್ ಇರ್ಬೋದು, ರಾಜ್ಯದಲ್ಲಿ ಅವರ ಪರವಾಗಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಇರ್ಬೋದು, ಸೊ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಆ ಟೈಮ್ನಲ್ಲಿ ತಗೊಳ್ಳಿಲ್ಲ. ಸೊ ಹಾಗಾಗಿ ಪಾರ್ಲಿಮೆಂಟಲ್ಲೂ ಈ ಸಬ್ಜೆಕ್ಟು ಚರ್ಚೆ ಆಗಿದೆ. ಹೀಗೆ ಇದು ದೆಹಲಿಯಲ್ಲಿ ಅಥವಾ ಇನ್ಯಾವುದೇ ತತ್ಸಮಾನವಾದಂಥ ರಾಜ್ಯದಲ್ಲಿ ಮಾಡ್ತಕ್ಕಂಥದ್ದು ಒಂದು ಕಡೆ ಆದರೆ ಬೆಂಗಳೂರಿನಲ್ಲೇ ಈ ಪ್ರತಿಭಟನೆ ಪ್ರಾರಂಭ ಮಾಡಿರೋದ್ರಿಂದ ಸೊ ನಾವೆಲ್ಲರೂ ಸಹ ಇದನ್ನ ಭಾಳ ಗಂಭೀರವಾಗಿ ತಗೊಂಡು ಈ ಒಂದು ಯಶಸ್ವಿಯಾಗಿ ಈ ಪ್ರತಿಭಟನಾ ರ್ಯಾಲಿ ಆಗಬೇಕು ಅಂತ. ಮತ್ತು ಇತ್ತೀಚೆಗೆ ಆರ್ ಸಿ ಬಿ ಇಲ್ಲ ಆದಂಥ ಅನಾಹುತದ ಹಿನ್ನೆಲೆಯಲ್ಲಿ ಸೊ ಹೈಕೋರ್ಟು ಸಹ ಒಂದು ರ್ಯಾಲಿ ಮಾಡಬಾರ್ದು ಅನ್ನೋದು ಒಂದು ನಿರ್ದೇಶನ ಕೊಟ್ಟಿರೋದ್ರಿಂದ, ಸೊ ಅದನ್ನು ಸರ್ಕಾರವೂ ಸಹ ಒಪ್ಪಿರೋದ್ರಿಂದ ನಾವೀಗ ರ್ಯಾಲಿ ಮಾಡ್ತಾಯಿಲ್ಲ. ಫ್ರೀಡಮ್ ಪಾರ್ಕ್ನಲ್ಲೇ ಮಾಡಬೇಕು ಏನೇ ಪ್ರತಿಭಟನೆ ಮಾಡಿದ್ರು ಅನ್ನೋದು ಒಂದು ಸೂಚನೆ ಹೈಕೋರ್ಟ್ನಲ್ಲಿ ಬಂದಿದೆ. ಹಾಗಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಸೊ ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಾವು ಐದನೇ ತಾರೀಕು ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ರಾಹುಲ್ ಗಾಂಧಿಯವರು ಭಾಗವಹಿಸ್ತಾ ಇದ್ದಾರೆ, ವೇಣುಗೋಪಾಲು ಸುರ್ಜೇವಾಲವರು ಬರ್ತಾರೆ ರಾಷ್ಟ್ರ ಮಟ್ಟದಲ್ಲಿ. ರಾಜ್ಯದಲ್ಲಿ ನಿಮಗೆ ಗೊತ್ತಿದ್ದಂಗೆ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಪಕ್ಷದ ಅಧ್ಯಕ್ಷರು, ಇನ್ನಿತರೆ ಸಚಿವರು, ಪಕ್ಷದ ಎಲ್ಲ ಮುಖಂಡರುಗಳು ಸೊ ಬರ್ತಾರೆ. ಇಡೀ ರಾಜ್ಯದ ಎಲ್ಲ ಬ್ಲ್ಯಾಕು ಮತ್ತು ಡಿಸ್ಟಿಕ್ ಪ್ರೆಸಿಡೆಂಟ್ಗಳು, ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಪ್ರಮುಖವಾದಂಥ ಡಿಪ್ಯೂಟೆಡ್ ಕ್ಯಾಂಡಿಡೇಟು, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಎಲ್ಲರೂ ಭಾಗವಹಿಸ್ತಾರೆ. ರಾಷ್ಟ್ರ ರಾಜ್ಯದ ಎಲ್ಲ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದವರು. ಮಂಡ್ಯ ಜಿಲ್ಲೆ ಹತ್ತಿರ ಇರೋದ್ರಿಂದ ಮಂಡ್ಯ ಜಿಲ್ಲೆಯಲ್ಲೂ ಸಹ ಪ್ರತಿಯೊಬ್ಬ ಪಕ್ಷದ ನಾವು ಏನು ಬ್ಲ್ಯಾಕು ಅಥವಾ ಯೂತು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮಹಿಳಾ ಘಟಕ ಮತ್ತು ಮುಂಚೂಣಿ ಘಟಕದ ಎಲ್ಲ ಪ್ರಮುಖರು ಎಲ್ಲರೂ ಸಹ ವಾಲಂಟಿಯರಾಗಿ ಬರಬೇಕು ಅಂತ. ಜೊತೆಗೆ ಪ್ರತಿ ತಾಲೂಕಿನಲ್ಲೂ ನಮ್ಮೆಲ್ಲ ಶಾಸಕರು, ಆ ತಾಲೂಕಿನ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಮುಖಂಡರುಗಳು ಸಹ ನಮ್ಮ ಜಿಲ್ಲಾ ಅಧ್ಯಕ್ಷರು ಅದನ್ನೆಲ್ಲ ಗಮನಿಸ್ತಾರೆ, ಎಲ್ರಿಗೂ ಮಾತನಾಡ್ತಾರೆ. ಸೊ ತಮ್ಮ ಮೂಲಕ ನಾನು ಇಡೀ ಏಳು ತಾಲೂಕಿನ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಸೊ ಒಂದು ಕನಿಷ್ಠ ಇಲ್ಲಿಂದ ಐದು ಸಾವಿರ ಜನ ನಾವು ಬೆಂಗಳೂರಿಗೆ ಹೋಗಬೇಕು ಅನ್ನೋ ಒಂದು ನಿರ್ಧಾರವನ್ನು ನಾನು, ನಮ್ಮ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು, ಬಾಬಣ್ಣವರು, ರವಿ, ಉದಯಿ, ಸೊ ನಮ್ಮ ಗಂಗಾಧರು, ಕೆ ಆರ್ ಪೇಟೆ ನಮ್ಮ ಚಂದ್ರಶೇಖರ್, ದೇವರಾಜ್ ಇರ್ಬೋದು, ನಮ್ಮ ಪಾಂಡವಪುರದಲ್ಲಿ ನಮ್ಮ ತ್ಯಾಗರಾಜು ಮತ್ತು ಇನ್ನಿತರೆ ಮುಖಂಡರು ರವಿ ಭೋಜೇಗೌಡರು, ಎಲ್ಲ ನಮ್ಮ ಎಚ್ ಪಿ ರಾಮಣ್ಣ, ಸೊ ಈ ಥರ ಎಲ್ಲರೂ ಸಹ ಮುಖಂಡರುಗಳು ಕೂತು ಮಾತನಾಡಿದ್ದೀವಿ. ಆ ತಾಲೂಕು ಜವಾಬ್ದಾರಿಯನ್ನು ಅವರವರು ಮಾಡ್ತಾರೆ. ಪೂರ್ಣ ಪ್ರಮಾಣದ ಉಸ್ತುವಾರಿಯನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅದನ್ನು ಮಾಡಿಸ್ತಾರೆ. ಅಲ್ಲಿಂದ ರಾಜ್ಯ ಮಟ್ಟದಿಂದನೂ ಸಹ ನಮ್ಮ ಇನ್ಚಾರ್ಜ್ ರಾಮ್ ಸ್ವಾಮಿಯವರು ಬಂದಿದ್ದಾರೆ, ರಾಮ್ ಪ್ರಸಾದ್ ಅವರು ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಸಹ ಈ ಜವಾಬ್ದಾರಿಯನ್ನು ತಗೊಂಡು ಐದನೇ ತಾರೀಕು ಹನ್ನೊಂದು ಗಂಟೆ ಅಂದರೆ ಅಲ್ಲಿ ಸೊ ಭಾಳ ಹೆಚ್ಚು ಜನ ಬರೋ ಅವಕಾಶ ಇರೋದ್ರಿಂದ ಒಂಬತ್ತು ಗಂಟೆಗೆ ಸೊ ಅಲ್ಲಿ ಬಂದು ಹತ್ತಿರಕ್ಕೆ ಬರಲಿಕ್ಕೆ ವೆಹಿಕಲ್ ಆಗಲ್ಲ, ಮೆಜೆಸ್ಟಿಕ್ಕು ಅಥವಾ ಅಲ್ಲಿ ನಿಲ್ಲಿಸಿ ನಡ್ಕೊಂಡು ಹತ್ತು ಗಂಟೆ ಒಳಗಡೆ ಸೊ ಫ್ರೀಡಮ್ ಪಾರ್ಕ್ನಲ್ಲಿ ಇರಬೇಕು ಅಂತೇಳಿ ತಮ್ಮ ಮೂಲಕ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಕಾರ್ಯಕರ್ತರು, ಯುವಕರೇ ಹೆಚ್ಚು ಬರಲಿ, ಇವರಿಗೆ ಅವ್ರಿಗೆ ಅದನ್ನು ಸೊ ತಿಳ್ಕೊಳ್ಳೋ ಆಸಕ್ತಿನೂ ಇರಬೇಕು. ಮತ್ತು ಮುಂದೆ ಈ ಥರದ ಇವತ್ತು ಆಡಳಿತ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿಯವರ ಏನೆಲ್ಲ ಕೈ ಚಳಕ ಇದೆ ಅನ್ನೋದನ್ನು ಅಲ್ಲಿ ಅವರು ಸ್ಪಷ್ಟವಾದಂಥ ರೀತಿಯಲ್ಲಿ ಯಾವ ರೀತಿ ರಿಸರ್ಚ್ ಮಾಡ್ದೋ, ಯಾವ ರೀತಿ ತಪ್ಪನ್ನು ನಾವು ಕಂಡಿಡ್ದಿದ್ದೀವಿ, ಏನಾಗಿದೆ ಅನ್ನೋದು, ಇಲ್ಲಿ ಆದಮೇಲೆ ಮಹಾರಾಷ್ಟ್ರದಲ್ಲೂ ಇದೇ ಥರ ಆಗಿದೆ ಅನ್ನೋದು ವಿಚಾರವನ್ನು ಚರ್ಚೆ ಮಾಡ್ತಾರೆ. ಅದು ಸಂಪೂರ್ಣ ಮಾಹಿತಿಯನ್ನು ರಾಹುಲ್ ಗಾಂಧಿಯವರೇ ಚರ್ಚೆ ಮಾಡೋದ್ರಿಂದ ನಾವು ಅದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಬಿಫೋರ್ ಆ ಪ್ರತಿಭಟನಾ ರ್ಯಾಲಿಗಿಂತ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡೋದು ಬೇಡ ಅಂತ ಮೊನ್ನೆನೂ ಸಹ ಸಿದ್ದರಾಮಯ್ಯನವರಲ್ಲಿ, ಡಿ ಕೆ ಶಿವಕುಮಾರಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ. ಅದು ಅಲ್ಲೇ ಸಂಪೂರ್ಣವಾಗಿ ಆ ಪ್ರತಿಭಟನಾ ರ್ಯಾಲಿನಲ್ಲೇ ಸಂಪೂರ್ಣವಾಗಿ ಇದರ ಗಂಭೀರವಾದಂಥ ವಿಚಾರವನ್ನು ಚರ್ಚೆ ಮಾಡೋದಕ್ಕೆ ತೀರ್ಮಾನ ಆಗಿರೋದ್ರಿಂದ ದಯಮಾಡಿ ತಮ್ಮ ಮೂಲಕ ಜಿಲ್ಲೆಯ ಎಲ್ಲ ಶಾಸಕರ ಜೊತೆ ನಾವು ಮಾತನಾಡಿದ್ದೀವಿ. ಜಿಲ್ಲಾಧ್ಯಕ್ಷರು, ಎಲ್ಲ ಲೀಡ್ರ್ಗಳ ಜೊತೆ, ಮುಂಚೂಣಿ ಅಧ್ಯಕ್ಷರುಗಳು, ಯೂತ್ಸು, ಮಹಿಳಾ ಘಟಕಗಳ ಎಲ್ಲ ಘಟಕಗಳಿಗೆ ಮಾತನಾಡಿದ್ದಾರೆ. ದಯಮಾಡಿ ನಮ್ಮ ಕಾರ್ಯಕರ್ತರು, ಬಂಧುಗಳು, ಕಾಂಗ್ರೆಸ್ಸಿನ ಬಂಧುಗಳು, ಐದನೇ ತಾರೀಕು ನೀವೆಲ್ಲರೂ ಸಹ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿಯವರು ಬರತಕ್ಕಂಥ ರ್ಯಾಲಿ, ಮ ಮತ ಕಳ್ಳತನದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ರ್ಯಾಲಿಗೆ ಬರಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ರಮೇಶ ಬಂಡಿ ಸಿದ್ದೇಗೌಡ, ಮೈ ಶುಗರ್ ಸಕ್ಕರೆ ಕಾರ್ಖಾನೆ ಕಂಪನಿ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಶುಭದಾಯಿನಿ, ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಚಿದಂಬರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.